Good evening friends. ಈಗ ಮತ್ತೊಮ್ಮೆ idioms ಬಗ್ಗೆ ತಿಳ್ಕೊಳ್ಳೋಣ. ಬೆಳಗ್ಗೆ ಹೇಳಿದೆ idioms ಅಂದರೆ ನುಡಿಗಟ್ಟುಗಳು ಅಂತ ಹೇಳಿದ್ದೆ. ಹಾಗೆ ಐಡಮ್ಸ್ಗೆ ಬೇರೆ ಬೇರೆ ಅರ್ಥಗಳು ಇವೆ ಅಂತ ಹೇಳಿದ್ದೆ. ಹಾಗೆ ಮತ್ತೊಮ್ಮೆ ಇನ್ನೊಮ್ಮೆ idioms ಬಗ್ಗೆ ನೋಡೋಣ, ತಿಳಿಯೋಣ. ಸಾಮಾನ್ಯವಾಗಿ idioms ಅಂದರೆ ಕನ್ನಡದಲ್ಲಿ ಭಾಷಾ ವೈಶಿಷ್ಟ್ಯಗಳಾಗುತ್ತೆ. ಹಾಗೆ idioms ಅಂದರೆ ಕನ್ನಡದಲ್ಲಿ ನಾಣ್ಣುಡಿ ಅಂತಾಗುತ್ತೆ. idioms ಅಂದರೆ ಕನ್ನಡದಲ್ಲಿ ಪದಪುಂಜ, ಅಂದರೆ ತುಂಬ ಪದಗಳಿರ್ತವೆ. ಅಂದರೆ ಎರಡಕ್ಕಿಂತ ಹೆಚ್ಚು ಶಬ್ದಗಳು, ಎರಡು ಶಬ್ದಗಳು ಅಥವಾ ಪದಗಳಿರ್ತವೆ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅವುಗಳನ್ನು ನಾವು ಗಾದೆ ಮಾತುಗಳು ಅಂತ ಹೇಳ್ಬೋದು. idioms ಅಂದರೆ ಕನ್ನಡದಲ್ಲಿ ಬಳಕೆಯ ಮಾತು ಅಂತಾಗುತ್ತೆ. ಬಳಕೆ ಮಾಡುವ ಮಾತಿನಲ್ಲಿ ಐಡಮ್ಸ್ನ ಉಪಯೋಗ ಮಾಡಿ ಹೇಳ್ಬೋದು. ಕೊನೆಗೆ idioms ಅಂದರೆ ಇಂಗ್ಲೀಷ್ನ ಭಾಷಾ ಶೈಲಿ ಅಂತ ಹೇಳುತ್ತೆ. ಇಲ್ಲಿ ಭಾಷಾ ಶೈಲಿ ಅಂದರೆ ನಾವು ಇಂಗ್ಲೀಷು ಮಾತನಾಡುವಾಗ ಅದರಲ್ಲಿ ಬೇರೆ ಬೇರೆ ಶಬ್ದಗಳನ್ನ ಹಾಕಿ ಹೇಳ್ಬೇಕಾಗುತ್ತೆ. ಅವುಗಳಿಗೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ idioms ಅನ್ಬೇಕು. ಈ ಹೊತ್ತಿನ ಐಡಮ್ಸ್ನ ಮತ್ತೆ ತಿಳ್ಕೊಳ್ಳೋಣ. ಮತ್ತೊಮ್ಮೆ ಹೇಳ್ತೀನಿ, idioms ಅಂದರೆ ಕನ್ನಡದಲ್ಲಿ ನುಡಿಗಟ್ಟುತ್ತಾಗ ನುಡಿಗಟ್ಟು ಅಂತಾಗುತ್ತೆ. idioms ಅಂದರೆ ಇವುಗಳು ಇವು ಕೂಡ ಕರೆಕ್ಟ್ ಆಗುತ್ತೆ, ಇವುಗಳನ್ನು ಕೂಡ ಹೇಳ್ಬೋದು. ಆದರೆ ನಾನು ಕನ್ನಡದಲ್ಲಿ ನುಡಿಗಟ್ಟುಗಳು ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ I idioms is to beat about the bush. ಮತ್ತೊಮ್ಮೆ ಹೇಳ್ತೀನಿ, to beat the to beat the to beat about the bush ಅಂದರೆ ಅರ್ಥ ಕನ್ನಡದಲ್ಲಿ ಸುತ್ತಿ ಬಳಸಿ ಮಾತನಾಡು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೋದು ಟಾಕ್ ರೌಂಡ್ ಅಬೌಟ್. ಇಂಗ್ಲೀಷ್ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಸುತ್ತಿ ಬಳಸಿ ಮಾತನಾಡುವಂತಾಗುತ್ತೆ. ಇಂಗ್ಲೀಷಲ್ಲಿ ಮಾತ್ರ to beat about the bush ಅಂತ ಹೇಳ್ಬೇಕು. ಇದು ಒಂದು idioms ಆಗುತ್ತೆ. ನೆಕ್ಸ್ಟು ಐಡಮು ಇದು ಟು ಬೈಂಡ್ ಒನ್ ಸೆಲ್ಫ್ ಟು. ಮತ್ತೊಮ್ಮೆ ಹೇಳ್ತೀನಿ, to bind oneself to. ಅದರ ಅರ್ಥ ಕನ್ನಡದಲ್ಲಿ ವಚನಬದ್ಧನಾಗಿರು, ವಚನಬದ್ಧನಾಗಿರು. ಇಂಗ್ಲೀಷಲ್ಲಿ to bind oneself to ಅಂದರೆ ಇಂಗ್ಲೀಷಲ್ಲಿ ಟು ಪ್ರಾಮಿಸ್, ಅಂದರೆ ವಚನಬದ್ಧನಾಗಿರುವಂತಾಗುತ್ತೆ. ನೆಕ್ಸ್ಟು ಐಡಿಯಮು ಇದು to blow over. To blow over ಅಂದರೆ ದೂರಾಗು ಅಂತ ಅರ್ಥ ಆಗುತ್ತೆ. ಟು ಬ್ಲೋ ಓವರು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಅದು ಟು ಪಾಸ್ ಬೈ ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ಐಡಿಯಮು ಇದು to blow to blow one's trumpet. ಮತ್ತೊಮ್ಮೆ ಹೇಳ್ತೀನಿ, ಟು ಬ್ಲೋ ಒನ್ಸ್ ಟ್ರಂಪೆಟ್ ಅಂದರೆ ಆತ್ಮ ಆತ್ಮಸ್ತುತಿ ಮಾಡಿಕೊಳ್ಳು ಅಥವಾ ತನ್ನನ್ನು ತಾನು ಹೊಗಳಿಕೊಳ್ಳುವಂತಾಗುತ್ತೆ. ಅದನ್ನೇ ಮತ್ತೊಮ್ಮೆ ಹೇಳ್ತೀನಿ, ಟು ಬ್ಲೋ ಒನ್ಸ್ ಟ್ರಂಪೆಟ್ ಅಂದರೆ ಟು ಪ್ರೈಸ್ ಒನ್ ಸೆಲ್ಫ್.
ಇಲ್ಲಿ ಪ್ರೇಸ್ ಅಂದರೆ ಹೊಗಳಿಕೊಳ್ಳುವಂತಾಗುತ್ತೆ. ಟು ಬ್ಲೋ ಒನ್ಸ್ ಟ್ರಂಪೆಟ್ ಅಂದರೆ ಆತ್ಮಸ್ತುತಿ ಮಾಡಿಕೊಳ್ಳುವು ಅಥವಾ ತನ್ನನ್ನು ತಾನೇ ಹೊಗಳಿಕೊಳ್ಳುವಂತಾಗುತ್ತೆ. ಲಾಸ್ಟು ಟ್ರಂಪ್ ಲಾಸ್ಟು ಐಡಮು ಇದು to be in the same boat. To be in the same boat ಅಂದರೆ ಕನ್ನಡದಲ್ಲಿ ಸಮಾನ ದುಃಖಿಗಳು ಅಂತಾಗುತ್ತೆ. ಹಾಗೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ have the same dangers to face. ಮತ್ತೆ ಮಾಡ್ತೇನೆ, have the same dangers to face. ಹೇಳಿದ ಎಲ್ಲ ಐಟಮ್ಸ್ಗಳು ಸಾಮಾನ್ಯವಾಗಿ ಇಂಗ್ಲೀಷಲ್ಲಿ ಉಪಯೋಗ ಮಾಡುವಂಥ ಐಟಮ್ಸ್ ಆಗಿರ್ತವೆ. ಐಟಮ್ಸ್ನ ಅರ್ಥಗಳನ್ನು ಕನ್ನಡದಲ್ಲಿ ಹೇಳಿದ್ದೀನಿ, ಹಾಗೆ ಇಂಗ್ಲೀಷಲ್ಲಿ ಹೇಳಿದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಇನ್ನೂ ವಿಸ್ತಾರವಾಗಿ idioms idioms ಬಗ್ಗೆ ಅಂದರೆ ನುಡಿಗಟ್ಟುಗಳ ಬಗ್ಗೆ ತಿಳ್ಕೊಳ್ಳೋಣ, ಅಂದರೆ ಮುಂದಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಆದ್ದರಿಂದ ನೀವು ನಮ್ಮ ಚಾನಲ್ಗೆ subscribe ಮಾಡಿ. ನೀವು ನಮ್ಮ ಚಾನಲ್ಗೆ subscribe ಮಾಡಿದ್ರೆ ಸಿಗುವಂಥ ಲಾಭಗಳನ್ನ ತೋರಿಸಿದ್ದೀನಿ. ನಾನು ಏನು ಹೇಳ್ತಾ ಇಲ್ಲ, ಬದಲಾಗಿ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ಚಾನಲ್ಗೆ subscribe ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word is thank you very much.